ಇವತ್ತು ಜಿ ಬಿ ಐಯಿಂದ ಎಲ್ಲ ಅಧಿಕಾರಿಗಳು ಈ ಟನಲ್ ವಿಚಾರ ಏನಿದೆ, ನಮ್ಮ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ನಿನ್ನೆ ಕ್ಯಾಬಿನೆಟಲ್ಲಿ ಫೈನಲ್ಗೆಲ್ಲ ಬಂದಿತ್ತು. ಎರಡು ಫೇಸು, ಅದರಲ್ಲಿ ಒಂದು ಫೇಸ್ನ ಈಗ ಟೆಂಡರ್ನ ಕರೀತಾ ಇದ್ದೀವಿ. ಸೊ ಅದಕ್ಕೆ ನಾನು ಟೆಂಡರ್ ಫ್ಲೋಟ್ ಮಾಡೋಕ್ಕಿಂತ ಮುಂಚಿತವಾಗಿ ಇನ್ನೊಂದು ಸತಿ ನಾನು ಡಿ ಜಿ ಪಿ ಮತ್ತು I G P ಇರುವಂಥ ಮತ್ತು ಟ್ರಾಫಿಕ್ ಅವರು ಅವ್ರನ್ನ ಕರೆಸಿ ಆ ಎಕ್ಸಿಟ್ ಪಾಯಿಂಟು ಎಂಟ್ರಿ ಪಾಯಿಂಟಲ್ಲಿ ಎಲ್ಲೂ ಮುಂದೆ ಟ್ರಾಫಿಕ್ಗೆ ಕಂಜೆಷನ್ ಆಗಬಾರ್ದು ಅಂತೇಳಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಅವ್ರ ಜೊತೆ ಮೀಟಿಂಗ್ ಮಾಡೋಕ್ಕೆ ನಾನು ಹೇಳಿದ್ದೀನಿ. ಏಕೆಂದರೆ ಬೆಂಗಳೂರಿನ ಈ ವಿಧಾನಸೌಧದ ಒಂದು ಕಿಲೋಮೀಟರ್ ಒಳಗಡೆ ಯಾವುದೂ ಕೂಡ ಔಟ್ಲೆಟ್ ಇರಬಾರ್ದು ಅನ್ನೋದು ಒಂದು ನನ್ನೊಂದು ಐಡಿಯಾ. ಯಾಕೆಂದರೆ ಇಲ್ಲೆಲ್ಲರೂ ಆಯಿತು ಅಂದರೆ ಜಾಮ್ ಆಗ್ಬಿಡ್ತದೆ. ಸೊ ಅದಕ್ಕೆ ಒಂದು ಸತಿ ನೀವು ಚೆಕ್ ಮಾಡಿ ಅಂತ ಹೇಳಿದ್ದೀನಿ. ಅವರೆಲ್ಲ ಕನ್ಸಲ್ಟೆಂಟ್ಸ್ ಎಲ್ಲ ಬಂದು ಪ್ರೆಸೆಂಟೇಷನ್ ಕೊಟ್ಟರು. ಸೊ ಅದಕ್ಕೆ ನಾನು, ಚೀಫ್ ಸೆಕ್ರೆಟರಿ ಅವರು, ನಮ್ಮ B B M P administrator, B B ಅಂತ ಗ್ರೇಟರ್ ಬೆಂಗಳೂರು ಅಡ್ಮಿನಿಸ್ಟ್ರೇಟ್ರು ಅವರೆಲ್ಲ ಸೇರಿ ನಾವು ತೀರ್ಮಾನ ಮಾಡಿ ಕಳಿಸಿದ್ದೇವೆ. ಎರಡನೇ ವಿಚಾರ, ನೂರ ಹದಿನಾಲ್ಕು ಕಿಲೋಮೀಟ್ರು ಎಲಿವೇಟೆಡ್ ಕಾರಿಡಾರ್ನ ಪ್ಲಾನ್ ಮಾಡಿದ್ದೀವಿ. ಅದು ಕೂಡ ಟ್ರಾಫಿಕ್ ಅವ್ರ ಬಗ್ಗೆ ಚರ್ಚೆ ಮಾಡಿ ನೂರ ಹದಿನಾಲ್ಕು ಕಿಲೋಮೀಟ್ರು ಎಲ್ಲೆಲ್ಲಿ ಹೋಗಬೇಕು, ಇನ್ಕ್ಲೂಡಿಂಗ್ ಒಂದು ಆಲ್ಟರ್ನೇಟಿವ್ ರೋಡ್. ಮೊನ್ನೆ ನಮ್ಮ ಇವರು ಕೂಡ ಜಾರ್ಜ್ ಅವರು ಕೂಡ ಅವರ ಕ್ಷೇತ್ರದಿಂದ ಹೋಗೋಕ್ಕೆ ಏರ್ಪೋರ್ಟ್ಗೆ ಸೇರಿಸ್ಕೊಂಡು ಒಂದು ನೂರ ಹದಿನಾಲ್ಕು ಕಿಲೋಮೀಟ್ರ್ ಎಲಿವೇಟೆಡ್ ಮಾಡಿದ್ವಿ. ಅದಕ್ಕೂ ಕೂಡ ಟ್ರಾಫಿಕ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರದ್ದು ಕೂಡ ಫೈನಲ್ ಒಪಿನಿಯನ್ ತೆಗೆದುಕೊಳ್ಳೋಕೆ ಹೇಳಿದ್ದೀನಿ.